ಇದು ನೋಡಿ ಸ್ನೇಹಿತರೆ, ನೋಡಿ ಇದು, ನೋಡಿ ಇದು ಶಂಖಪುಷ್ಪ ಅಂತಾರೆ. ಇದು ಗೊತ್ತಲ್ಲ, ಶಂಖಪುಷ್ಪ. ಶಂಖಪುಷ್ಪ ಅಂದರೆ ಶಂಖದ ಹೂವು ಅಂತ, ಆಯಿತಾ? ಈ ಹೂವು ನೋಡಿ, ನನಗೆ ಇಲ್ಲಿ ಯಥೇಚ್ಛವಾಗಿ ಸಿಗ್ತಾ ಇದೆ ನೋಡಿ. ಇವಾಗ ನಾನು ನಿಮಗೆ ಇದನ್ನು ನೋಡಿಸ್ತೀನಿ. ಇದು ಗೊತ್ತಾಗ್ತಿಲ್ಲ, ಉಲ್ಟಾ ಮಾಡೋಕೆ ಗೊತ್ತಾಗ್ತಿಲ್ಲ ನೋಡಿ. ಇಲ್ಲಿ ಯಥೇಚ್ಛವಾಗಿದೆ ನೋಡಿ, ಇಲ್ಲಿ ಕಿತ್ಕೊತಾ ಇದ್ದೀನಿ ನೋಡಿ. ಆಮೇಲೆ ಇದ್ರದ್ದು ಕಾಯಿ ನೋಡಿ ಹಿಂಗಿದೆ, ಒಂದು ಕಿತ್ತು ತೋರಿಸ್ತೀನಿ ನೋಡಿ. ಇದು ಕಾಯಿ ಗೊತ್ತಾಗ್ತಾ ಇದೆಯಲ್ಲ ನೋಡು, ಕಾಯಿ ಈ ಥರ ಇರುತ್ತೆ. ಇದನ್ನು, ಈ ಕಾಯಿನ ಬೀಜ ಮಾಡಿ ಹಿಂಗೆ ಇದು ಮಾಡ್ಕೊಳ್ಳೋದು ನೋಡಿ. ನಾನು ಇದನ್ನು ಹೂವುಗಳನ್ನ ಎಲ್ಲ ಬಿಡಿಸ್ಕೊತಾ ಇದ್ದೀನಿ. ಭಾಳ ವಿಶೇಷವಾಗಿ ನನಗೆ ಸಿಕ್ಕಿದೆ ನೋಡಿ, ಭಾಳ ವಿಶೇಷವಾಗಿ ಇಂಥ ಸತ್ಯ ಶಿಬಿರಿನಲ್ಲಿ ನೋಡಿ ಇಷ್ಟು ಹೂವು ಸಿಕ್ಕಿದೆ. ಇನ್ನೂ ಇನ್ನೂ ಇದೆ ನೋಡಿ, ತುಂಬ ಇದೆ ನೋಡಿ, ಅಲ್ಲಿ ಕಾಣ್ತಾ ಇದೆಯಾ ನೋಡಿ. ಕಳೆ ಸಸ್ಯ ಥರ ಹರಡಿದೆ ಇದು. ಆದರೆ ಇದ್ರದ್ದು ಪವರ್ ಶಕ್ತಿ ಏನಂತ ಗೊತ್ತಿದೆಯಾ? ತಿಳ್ಕೊಬೇಕು. ನಿಮಗೆ ಬೇಕಿದ್ದರೆ ಗೂಗಲಲ್ಲಿ ಹುಡುಕಿ ಶಂಖಪುಷ್ಪದ ಉಪಯೋಗ ಏನಂತೇಳಿ. ಇದು <clears throat> ಮಕ್ಕಳಿಗೆ ಮೆಮೊರಿ, ಜ್ಞಾಪಕ ಶಕ್ತಿ ತಂದು ಕೊಡೋದ್ರಿಂದ ಹಿಡಿದು ಇಮ್ಯುನಿಟಿ ಪವರ್ ಅಂತಾರಲ್ಲ, ಏನು ಹೇಳಿ, ರೋಗ ನಿರೋಧಕ ಶಕ್ತಿ ಅಂತೀವಲ್ಲ, ಈ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಇದರಿಂದ ನಾವು ಸರಿಪಡಿಸ್ಕೊಳ್ತಕ್ಕಂಥದ್ದು. ರೋಗ ನಿರೋಧಕ ಶಕ್ತಿಯನ್ನು ನಾವು ಉಲ್ಬಣಗೊಳಿಸ್ಕೋಬೋದು. ಓಕೆನಾ? ನೋಡಿ ಈ ಥರ ನೋಡಿ ಬೇಲಿನಲ್ಲಿ ಬೆಳೆದಿದೆ. ನಾನು ನಮ್ಮೂರಿಗೆ ಹೋಗೋ ದಾರಿನಲ್ಲಿ ಸಿಕ್ಕಿದ್ದ ಇದೆ ನೋಡಿ.